ಸರ್, ನಂದು ಪ್ರಾಮಾಣಿಕ ಕಳಕಳಿ ಏನಂತಂದ್ರೆ, ನೀವು ಉತ್ತರ ಕರ್ನಾಟಕ ನಿಮಿಷ, ನೀವು ಉತ್ತರ ಕರ್ನಾಟಕದ ಬಗ್ಗೆ ಇವತ್ತೆಲ್ಲ ಇದು ಅನೌನ್ಸ್ ಮಾಡ್ತೀರಲ್ಲ,
ಅಧ್ಯಕ್ಷರೇ, ಈಗ
ಈಗ
ಇದನ್ನ ಅನುಷ್ಠಾನಕ್ಕೆ ತರೋಕ್ಕೂ ನೀವೇ ಇರ್ಬೇಕು ಅಂತ ಅಷ್ಟೇ.
ಅಧ್ಯಕ್ಷರೇ, ಅದ
ನಾವು ನಿಮ್
ನಾನೇ ಇರ್ತೀನಿ,
ಅಧ್ಯಕ್ಷರೇ,
ಪರವಾಗಿರೋರು, ನೀವು ಅದನ್ನ ಅರ್ಥನೇ ಮಾಡ್ಕೋತಾ ಇಲ್ಲಲ್ಲ.
ನಾನೇ ಇರ್ತೀನಿ.
ಹಾ, ಅಷ್ಟೇ ಹೇಳಿ.
ಈಗ ಸುಮ್ಮನೆ ಆ ಕಡೆ ತಿರುಗಿ ಏನ್ ನೋಡ್ತೀರಿ?
ಅಧ್ಯಕ್ಷರೇ, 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 ಈಗ
ನಾನು ಸರ್, ಆಯ್ತು, ನಾವು ನಿಮ್ ಪರ ಇರೋರು ಸರ್, ನೀವ್ ಯಾಕೆ ಹಿಂಗೆ?
ಸುನಿಲ್ ಅವರೇ, ಈ ಪರವಿದ್ದವರೇ ಡೇಂಜರ್.
ಆಯ್ತು, ನೀನ್ ಯಾವಾಗಲೂ ನನ್ನ ಪರನೇ.
ಈಗ ಕೂತ್ಕೊಳ್ಳಿ ಈಗ ನೀವು.
ಏ ಕೂತ್ಕೊಳ್ಳಪ್ಪ, ಮುನಿರತ್ನ ಕೂತ್ಕೋ.
ಮುನಿರಾಜ್
ಅಧ್ಯಕ್ಷರೇ, ಈಗ
ಒಂದೇ ಒಂದ್ ಮಾತು ಹೇಳ್ತೀನಿ ಅಣ್ಣ, ನೀವು
ಇಲ್ಲ ಇಲ್ಲ ಇಲ್ಲ,
ಇಲ್ಲ, ಮಾತಾಡ್ ನೋಡಿ.
ನಂದು ಒಂದು ಮಾತು ಕೇಳ್ಬೇಕು, ಒಂದೇ ಮಾತು.
ಮುನಿರಾಜ್ ಮಾತಾಡ್ಬೇಡಿ, ಯಾಕೆ ಮಾತಾಡ್ತೀರಿ?
ಅದೇ ಸಭಾಧ್ಯಕ್ಷರೇ, ಒಂದ್ ನಿಮಿಷ,
ಇಲ್ಲ ನೋಡಿ, ಆಯ್ತು ಬೇಡ.
ಏ
ನಾನು ಏನ್ ಹೇಳ್ತೀನಿ ಅದು ಕೇಳಿಸ್ಕೊಳ್ಳಿ
ಅವ್ರು ಈಲ್ಡಾದ್ಮೇಲೆ ಕೂತ್ಕೊಳ್ಳಿ.
ಮುನಿರತ್ನ,
ಮುಖ್ಯಮಂತ್ರಿಗಳ ಪರವಾಗಿ ಮಾತಾಡ್ತಾರೆ, ಮಾತಾಡ್ಲಿ.
ಅಣ್ಣ. ಈಗ
ಮುನಿರತ್ನ
ಮುನಿರತ್ನ ಅವ್ರೆ,
ಇರಿ ಅಧ್ಯಕ್ಷರೇ,
ನೀನು ಕೂಡ
ಅವ್ರು ಈಲ್ಡಾಗ್ ಯಾಕೆ
ಈಗ
ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗಿರ್ಲಿ ಅಂತ ಹೇಳೋನು.
ಮಾತಾಡ್ತೀರಿ?
ಅಣ್ಣಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ. ಇದೇ ಜಾಗದಲ್ಲಿ ತಮ್ಮನ್ನೇನಾರು ಕೆರಳಿಸಿದ್ರೆ ಹಿಂಗ್ ಹೊಡೆದ್ಬಿಟ್ಟು ನಾನೇ ಅಂತ ಇದ್ರಿ. ಈಗ ಅದೊಂದು ಮಾತು ಹಿಂಗ್ ಹೇಳ್ರಿ, ನಾನೇ 5 ವರ್ಷ, ಇನ್ನೇನು ಹೇಳ್ಬೇಡ್ರಿ.
ಆ ಮುನಿರತ್ನ ಅವ್ರೆ,
ಒಂದೇ ಒಂದ್ಸಾರಿ ಇದ್ರ ನೋಡ್ಬೇಕು, ಹೇಳಿ.
ಮುನಿರತ್ನ ಅವ್ರೆ, ಇದಕ್ಕೆಲ್ಲ ರಿಯಾಕ್ಷನ್ ಮಾಡಬೇಡಿ.
ಈಗ ನೀನು 5 ವರ್ಷ ಇರ್ತೀಯನಪ್ಪ, ನೀನು ಲೀಡರ್ ಆಫ್ 5 ವರ್ಷ ಇರ್ತೀಯ, ಲೀಡರ್ ಆಫ್ the opposition ಆಗಿ 5.
ಮುಖ್ಯಮಂತ್ರಿ ಅವರೇ, ಮುಖ್ಯಮಂತ್ರಿ ಅದಕ್ಕೆ ರಿಯಾಕ್ಷನ್ ಬೇಡ.
We agree sir. ಅವರೇ 5 ವರ್ಷ ಮುಖ್ಯ, ಅವರೇ 5, ಅವರೇ 5 ವರ್ಷ, ಅಶೋಕ್ ಅವರೇ 5 ವರ್ಷ ವಿರೋಧ ಪಕ್ಷದ ನಾಯಕರು ಆಯ್ತಲ್ಲ
ನೀ ಹೇಳೋದಲ್ಲ, ಇವ್ರು ಹೈಕಮಾಂಡ್ ಹೇಳ್ಬೇಕು, ಹೈಕಮಾಂಡ್ ಹೇಳ್ಬೇಕು,
ಸರ್ ಯಾಕೆ ಅವ್ರ ಮೇಲೆ ವಿಶ್ವಾಸ ಕಮ್ಮಿ ಆಗೋಯ್ತು
ಸರ್. ಇನ್ನೂ 2.5 ವರ್ಷ
ಹೈಕಮಾಂಡ್
ನಿಮ್ಗೆ?
ಅಶೋಕ್ ಅವರೇ, ನೀವೇ ಹೇಳಿ
ಹೇಳ್ಬೇಕು.
ಅಲ್ಲ ಸರ್, ನೋಡಿ ಹೇಳ್ತಾ ಇದಾರಲ್ಲ ಎಲ್ಲರೂ.
ನೋಡೋಣ, ನೀವ್ ಹೇಳಿ ಸರ್, ನೀವ್ ಹೇಳಿ, ನಾನೇ 2.5 ವರ್ಷ ಅಂತ ಹೇಳಿ.
ಸರ್, ನೀವು ಅವ್ರಿಗೆ ರಿಯಾಕ್ಷನ್ ಮಾಡಬೇಡಿ ಮುಖ್ಯಮಂತ್ರಿ ಅವರೇ.
ಯಾರು ಹೇಳ್ತಾ ಇಲ್ಲ
ಸರ್. ಅಶೋಕ್ ಅವರೇ ಮುಂದಿನ 2.5 ವರ್ಷ ಆಯ್ತಲ್ಲ, ನೀವ್ ಹೇಳಿ ನೋಡೋಣ.
ಮುಖ್ಯಮಂತ್ರಿ ಅವರೇ,
ಪಾಪ ಯಡಿಯೂರಪ್ಪನು ಹೇಳ್ತಾ ಇದ್ರು 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ.
ಸನ್ಮಾನ್ಯ ಅಧ್ಯಕ್ಷರೇ, ಎಲ್ಲ ಎಲ್ಲ
ಇದ್ರ ಇವೆಲ್ಲ
ಈಗ
ಅಶೋಕನ್ ಬುಡಕ್ಕೆ ಯಾಕೆ
ಹಾಗೇನೆ ಈಗೂ ಕೂಡ ನೀವು ಕೂಡ ಹಾಗೇನಾ?
ಇವರಿಗೆ ರಿಯಾಕ್ಷನ್ ಮಾಡಿ ಉತ್ತರ ಕನ್ನಡ ಬಗ್ಗೆ ಚರ್ಚೆ ಆಗ್ಲಿ.
ಅಲ್ಲ ಸರ್, ನೀವು ಅಶೋಕನ್ ಇರಲ್ಲ ಸರ್ ನೀವು.
ನೀವು ಹಾಗೇನಾ? ನೀವು ಇರಲ್ಲ ಅಂತ ಹೇಳಿ, ನೀವು ಇರಲ್ಲ ಅಂತ
ಅಲ್ಲ ಸರ್, ಅಶೋಕನ್
ಪ್ರತಿಯೊಂದು ಮಾತಾಡ್ಬೇಡ್ರಿಪ್ಪ.
ಅಲ್ಲ
ಅಧ್ಯಕ್ಷ, ಇವರಿಗೆ ಒಂದೊಂದು 5 ವರ್ಷ 4 ಮುಖ್ಯಮಂತ್ರಿ ಇರ್ತಾರೆ ಇವ್ರದ್ದು. ನಮ್ದು ಆತರ ಇರುವುದಿಲ್ಲ, ನಮ್ದು ಎರಡು ಇಲ್ಲ,
ಸ್ಪೀಕರ್ ಅವರು
ಸುನಿಲ್,
ನಮ್ದು ಒಂದೇ.
ಇವರಿಗೆ ರಿಯಾಕ್ಷನ್
ಆಯ್ತು. ಮಾನ್ಯ ಅಧ್ಯಕ್ಷರೇ,
ದಯವಿಟ್ಟು ನನ್ನ ಮುಂದಕ್ಕೆ ಹೋಗ್ಲಿ.
ಇದು ಅನಾವಶ್ಯಕವಾದಂತ ಚರ್ಚೆ, ಇದಕ್ಕೆ ಸಂಬಂಧ ಇಲ್ಲ.
ಇವರಿಗೆ ರಿಪ್ಲೈ ಮಾಡ್ಬೇಕು. ಆಯ್ತು, ಹೇಳಿದ್ರಲ್ಲ,
ಅಂದ್ರೆ ಮೊದಲು ಕಾಂಗ್ರೆಸ್ ಶಾಸಕರ ಜೊತೆ ಚರ್ಚೆ ಆಗ್ತಿತ್ತು, ನಮ್ಮ ಹತ್ರ ಯಾರ ಹತ್ರ ಈ ಚರ್ಚೆ ಆಗಿಲ್ಲ.
ಆಯ್ತು ಅಪ್ಪಾಜಿ ಅವ್ರೆ, ಮುಗಿಲಿ.
CLP ಅಲ್ಲಿ ಇದರ ಅವಶ್ಯಕತೆನೇ ಇಲ್ಲ, ಚರ್ಚೆನೂ ಆಗಿಲ್ಲ.
ಯಾಕೆ ಅದಕ್ಕೆ ನೀವೆಲ್ಲ ರಿಯಾಕ್ಷನ್ ಮಾಡ್ತೀರಿ?
ದಯವಿಟ್ಟು ಅದನ್ನು ಮುಕ್ತಾಯ ಮಾಡಿ, ಇಲ್ಲಿಗೆ ಮುಕ್ತಾಯ ಮಾಡಿ.
Why you going to react ಅದಕ್ಕೆ? ಅವ್ರು ಹೇಳ್ತಾರೆ ಅಂತ ಹೇಳಿ ಅವ್ರು ಹೇಳ್ತಾರೆ, ನೀವೆಲ್ಲ ಯಾಕೆ
ಈಗ ಉತ್ತರ
ಕೋಳಿ ಸಾರು ಮಟನ್
ರಿಯಾಕ್ಷನ್ ಮಾಡುದು?
ಕೇಳಕ್ ಇಷ್ಟ
ಸುಮ್ಮನೆ
ಸಾರು ಎಲ್ಲ ಮತ್ತೆ ಯಾಕೆ
ಇಲ್ವಾ?
ಕೂತ್ಕೊಳ್ಳಿ, ಮುಂದಕ್ಕೆ ಹೋಗ್ಲಿ.
ಸುಮ್ಮನೆ?
ಉತ್ತರ ಕೇಳಕ್ ಇಷ್ಟ ಇಲ್ವಾ?
ಬೇಗೆದ್ದು ಅವ್ರ ಕಾಟಕ್ಕೆ ಬೇಗೆದ್ದು ನೀವು ನನ್ಗೆ ಫೋನ್ ಮಾಡ್ತಾನೆ ಇದ್ರು, ಬನ್ನಿ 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 ಅಂತ.
ಅವ್ರ ಕಾಟ ಏನಿಲ್ಲ ಪಾಪ ಅವ್ರು.
ಓಡೋಡಿ ಬಂದಿದ್ದೀನಿ. ನೀವು ಉತ್ತರ ಕರ್ನಾಟಕ ಭರವಸೆಗಳ ಮಹಾಪೂರ ಅಂತ ಬರ್ಬೇಕು.
ಆಯ್ತು, ನೀವು ಉತ್ತರ ಕನ್ನಡ ಬಗ್ಗೆ, ನೀವು ಉತ್ತರ ಕರ್ನಾಟಕ ಬಗ್ಗೆ ಕ್ಲಾರಿಫಿಕೇಶನ್ ಕೇಳಿ, ಅದು ಬಿಟ್ಟು ರಾಜಕೀಯದ ಬಗ್ಗೆ ಕೇಳಿದ್ರೆ ಆಗ್ತದೆ ಇಲ್ಲಿ.
ನಾಳೆ ಎಲ್ಲಾ ಪತ್ರಿಕೆಗಳು ಫ್ರಂಟ್ ಪೇಜ್ ಮಹಾಪೂರ ಅನ್ನೋ ವರ್ಡ್ ಬರ್ಬೇಕು. ಅದಕ್ಕೋಸ್ಕರ ಬೇಗ ಬಂದಿದ್ದೀನಿ. ನೀವು ಆ ಲೈನ್ ಬಂದ್ಬಿಡಿ ಸಾಕು. ಆ ಲೈನ್ ಬಂದ್ರೆ ಸಾಕು,
ಕೇಂದ್ರ ಸರ್ಕಾರನೂ ಒಪ್ಪಬೇಕು ಅದಕ್ಕೆ.
ಬರ್ತಾ ಇದ್ದೀರಾ ಅಲ್ಲಿ ಬಂದ್ಬಿಡಿ.
ಆ ಲೈನ್ ನಮಗೆ ಯಾರು ಕೂಡ ನಿರ್ದೇಶನ ಕೊಡೋರು ಯಾರೂ ಇಲ್ಲ. ಇವ್ರಿಗೆ ಪಾಪ ನಿರ್ದೇಶನ ಕೊಡೋರು ಇದ್ದಾರೆ. ಅವ್ರ ನಿರ್ದೇಶನದಂತೆ ಕೆಲಸ ಮಾಡ್ಬೇಕು, ಇವ್ರು ಆಕ್ಟ್ ಮಾಡ್ಬೇಕು. ನಮಗೆ ನಾವು ಯಾವ ನಾವೇ ನಿರ್ದೇಶಕರು, ನಾವೇ ಪ್ರೊಡ್ಯೂಸರು, ನಾವೇ ಆಕ್ಟರ್.
ಅದು RSS ಇಂದ ಬರ್ಬೇಕು ನಿರ್ದೇಶನ.
ಅದು ಮಾತಾಡ್ಬೇಡ.
RSS ಬರ್ಬೇಕು.
ಹೈಕಮಾಂಡ್ ಹೇಳ್ಬೇಕು ಅಂತ ಹೇಳ್ತೀರಲ್ಲ, ಹೈಕಮಾಂಡ್ ಹೇಳ್ಬೇಕು ಅಂತ ಹೇಳ್ತೀರಲ್ಲ
ಮುಖ್ಯಮಂತ್ರಿ ಅವರೇ,
ಅದು RSS ಇಂದ ಬರ್ಬೇಕು
ಮುಖ್ಯಮಂತ್ರಿಗಳೇ.
ಮುಖ್ಯಮಂತ್ರಿ ಅವರು
ಅದು
ನಿರ್ದೇಶನ.
ಉತ್ತರಕ್ಕೆ ಸೀಮಿತ ಆಗಿ ಹೋಗುವ ಅಷ್ಟು ವಿಷಯ.
ಗೊತ್ತಾಯ್ತು ಮಾನ್ಯ ಅಧ್ಯಕ್ಷರೇ, ಈಗ ವಿಷಯಕ್ಕೆ ಬಂದ್ಬಿಡ್ತೀನಿ.
ಬಿಡಿ, ಡೈರೆಕ್ಟರ್ ಎಲ್ಲ ನೀ ಸ್ಕ್ರೀನ್ ಪ್ಲೇ ಎಲ್ಲ ಅದನ್ನು ಮಾಡ್ಬಿಡಿ ಮುಖ್ಯಮಂತ್ರಿ.
ಈಗ ನಾನು ಪ್ರತಿಪಕ್ಷದ ನಾಯಕರ ಹೇಳುವಂಥದ್ದು ಉತ್ತರ ಕರ್ನಾಟಕದ ಬಗ್ಗೆ ಕ್ಲಾರಿಫಿಕೇಶನ್ ಕೇಳಿ, ಅಭಿವೃದ್ಧಿ ಬಗ್ಗೆ. ನಿಮ್ಗೆ ರಾಜ್ಯದ ಬಗ್ಗೆ ಯಾಕೆ ಕ್ಲಾರಿಫಿಕೇಶನ್
ಅಧ್ಯಕ್ಷರೇ, ನಾವು ಉತ್ತರ ಕರ್ನಾಟಕ ಏನ್ ಮಾಡ್ತೀವಿ ಅನ್ನೋಂಥದ್ದು ಹೇಳ್ಬೇಕು ಬಿಟ್ಟು ಹಳಿ ಕತ್ತಿ ಅದು ಹೇಳಿದ್ದೇ ಹೇಳ್ತಾರ, ಹೇಳಿದ್ದೇ
ಓಕೆ,
ಮಾನ್ಯ
ಹೇಳ್ತಾರ,
ಆಯ್ತು
ಅಧ್ಯಕ್ಷರೇ, ಗ್ಯಾರಂಟಿ ಯೋಜನೆಗಳು
ಹಾಡಿದ್ದೇ ಹಾಡ್ತಾರ, ಹಾಡಿದ್ದೇ ಹಾಡ್ತಾರ, ಡ್ಯಾಶ್ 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 ಅಂತಾರ. ಅದಕ್ಕೆ ಸುಷ್ಮಾ ದಾಸ್ ಅಂತೇಳಿ ಸುಮ್ಮ
ಆಯ್ತು ಅವ್ರೆ.
ಉತ್ತರ ಕರ್ನಾಟಕದ ಕಡೆ
ಏನು ಕೊಡ್ತೀರೋ ಇಲ್ಲ ಹೇಳ್ರಿ. ಬರೇ ಆ ಗೋವಿಂದರಾವ್ ವರದಿ, ಅದಕ್ಕಿಂತ ಮುಂಚೆ ಏನೇನು
ಯತ್ನಾಳ್ ಅವರೇ, ಯತ್ನಾಳ್ ಅವರಲ್ಲಿ ಕೇಳಿ ಒಂದು ಆಯ್ತು.
ನೋಡ್ರಿ ಅಧ್ಯಕ್ಷರೇ, ಅವರು ಮುಖ್ಯಮಂತ್ರಿ ಮುಂದುವರಿತಾರೆ ಬಿಡ್ತಾರ, ಅವ್ರಿಗೆ ಬಿಟ್ಟಿದ್ದು.
ನೀವು
ಪಾಪ ಈ ಕಡೆ ಅವ್ರು ತಮ್ಮ ಅಧ್ಯಕ್ಷರು ಯಾರು ಅನ್ನೋದು ಇನ್ನ ಪಕ್ಕ ಇಲ್ಲ, ಸುಮ್ ಸುಮ್ಮನೆ ಅವ್ರ ಮ್ಯಾಗ ಬೀಳಕತ್ತಾರ.
ನೋಡಿ ಯತ್ನಾಳ್ ಅವ್ರು ಕೇಳಿ, ಇವತ್ತಿನೆಲ್ಲ ಉತ್ತರ ಬರೀ ಒಂದು ಅಭಿವೃದ್ಧಿ ಉತ್ತರ ಮಾತ್ರ ಅಲ್ಲ, ಇತಿಹಾಸ ಮತ್ತು ಎಲ್ಲ ವಿಚಾರಗಳನ್ನು ಯುವ ಶಾಸಕರಿದೆ ಎಲ್ಲರಿಗೊಂದು ಮಾಹಿತಿ ಕೊಡುವಂತ ಒಂದು ಉತ್ತರ ಆಗ್ತದೆ.
ಅಧ್ಯಕ್ಷರೇ, ನಾನು ಅಧ್ಯಕ್ಷರೇ ಈ ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿ,
ಅದು ಕೇಳಿ ಸ್ವಲ್ಪ, ನಿಮ್ಗೆ ಬೇಕಂದ್ರೆ ಬೇರೆಯವ್ರು ಕೇಳುವವರು ಇರ್ತಾರಲ್ಲ, ಅವ್ರಿಗೆ ಅದು ಬಿಡಿ.
ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ 5
ಎಷ್ಟು ಮಾಹಿತಿ ಸಿಗ್ತದೆ ನಿಮ್ಗೆ, ಎಷ್ಟು ಮಾಹಿತಿ ಬಂತು, ಏನೆಲ್ಲ ಮಾಹಿತಿ ಬಂತು, ಆ ಮಾಹಿತಿ ಸ್ವಲ್ಪ
ಸಲ
ಅಧ್ಯಕ್ಷರೇ,
ತೆಕ್ಕೊಳ್ಳಿ, ಬೇರೆಯವ್ರು ತೆಕ್ಕೊಳ್ಳಿ,
ಉತ್ತರ ಕರ್ನಾಟಕದ ಭಾಷಣ ಕೇಳಿನಿ.
ಅವರು ಅದು ಇವಾಗ ಡೈರೆಕ್ಟ್ ಆಗಿ ಉತ್ತರ ಕರ್ನಾಟಕದ
ಅದನ್ನೇ ನಂಜುಂಡಪ್ಪನ ಹೇಳ್ಯಾರ, ಅದೇ
ಅದ್ರಲ್ಲಿ ಮಾತಾಡ್ತಾರಲ್ಲ.
ವಿಚಾರಕ್ಕೆ ಬಂದ್ಬಿಟ್ರೆ ಅಲ್ಲಿಗೆ ಪ್ರೋಸೆಸ್ ಆಗ್ತೈತೆ.
ಗೋವಿಂದರಾವ್ ಹೇಳ್ಯಾರ, ಅದೇ ಹೈದರಾಬಾದ್ ಕರ್ನಾಟಕ ಹೇಳ್ಯಾರ.
ಆಯ್ತು
ದಯವಿಟ್ಟು ತಿಂಡಿ ಮಾಡಿದಿರ ಬಂದಿದ್ದೀನಿ ಸರ್,
ಬಿಟ್ಟು ಎಷ್ಟು ಹಣ ಕೊಡ್ತೀನಿ, ಮುಂಬೈ ಕರ್ನಾಟಕ ಅಭಿವೃದ್ಧಿ ಮಂಡಳಿ
ಆಯ್ತು, ಯತ್ನಾಳ್
ತಿಂಡಿ ಮಾಡಿದಿರ ಬಂದಿದ್ದೀನಿ,
ಮಾಡ್ತೀನಿ
ಕೂತ್ಕೊಳ್ಳಿ,
ದಯವಿಟ್ಟು.
ಅನ್ನೋಂಥದ್ದು ಯಾವುದೂ ಇಲ್ಲ.
ತಿಂಡಿ ತಿನ್ಕಬ ಇನ್ನೂ ಮಾತಾಡ್ತಾ ಇರ್ತೀನಿ.
ಬರೇ ಹಳಿ ತಕ್ಕೊಂಡು ಕೂತಾರ
ಇನ್ನ
ಯತ್ನಾಳ್ ಕೂತ್ಕೊಳ್ಳಿ.
ಹಳಿ ಬರೇ.
2 ಗಂಟೆ ಅಂತ ಹೇಳಿದ್ರಿ.